ಬಾಳು ಬೆಳಗುಂದಿ ಅವರು ಅನುಶ್ರೀ ಅವರಿಗೆ ಕರೆ ಮಾಡಿ ವಿಶಸ್ಸನ್ನು ಕೂಡ ತಿಳಿಸ್ತಾರೆ. ನಂತರ ಅನುಶ್ರೀ ಅವರು ಊಟಕ್ಕೂ ಕೂಡ ಕರೆದಿದ್ದಾರೆ. ಬಾಳು ಬೆಳಗುಂದಿ ಎಲ್ರಿಗೂ ಕೂಡ ಗೊತ್ತು, ಅದ್ಭುತವಾದಂಥ ಗಾಯಕ, ಅದರಲ್ಲಿ ಡೌಟೇ ಇಲ್ಲ. ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಡೋದ್ರಲ್ಲ ಬ್ಯುಸಿಯಾಗಿದ್ದಾರೆ. ಇನ್ನು ನಿರೂಪಕಿ ಅನುಶ್ರೀ ಅವರು ಇತ್ತೀಚೆಗಷ್ಟೇ ಮದುವೆ ಆದ ನಂತರ ತಮ್ಮ ಒಂದು ಪತಿ ರೋಷನ್ ಅವರ ಊರು ಕುಶಾಲನಗರಕ್ಕೂ ಕೂಡ ಹೋಗಿ ಬಂದರು. ಅಲ್ಲೂ ಕೂಡ ಬೀಗರ ಔತಣ ಕೂಡ ಆಯಿತು. ನಂತರ ಎಂದಿನಂತೆ ಬ್ಯಾಕ್ ಟು ವರ್ಕ್ ಅನ್ನೋ ಹಾಗೆ ಎಂದಿನಂತೆ ಕೆಲಸಕ್ಕೆ ಮರಳಿದ್ದಾರೆ. ಮಹಾನಟಿಯ ಒಂದು ನಿರೂಪಣೆಯನ್ನು ಸಾರಥ್ಯದಲ್ಲಿ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಬಾಳು ಬೆಳಗುಂದಿ ಕೂಡ ವಿಶ್ ಮಾಡೋಕ್ಕೆ ಅಂತ ಕಾಲ್ ಮಾಡಿದಂಥ ಟೈಮ್ನಲ್ಲಿ ಊಟಕ್ಕೂ ಕೂಡ ಕರೆದಿದ್ದಾರೆ, ಮನೆಗೂ ಕೂಡ ಇನ್ವೈಟ್ ಮಾಡ್ತಾರೆ. ಅಕ್ಕ ಮತ್ತು ತಮ್ಮ ತುಂಬ ಚೆನ್ನಾಗಿ ಒಂದು ಒಡನಾಟ ಆಗಿರ್ಬೋದು ಎಲ್ಲವೂ ಕೂಡ. ಎಲ್ರಿಗೂ ಕೂಡ ಬಾಳು ಬೆಳಗುಂದಿಯ ಒಂದು ಪರ್ಫಾರ್ಮೆನ್ಸ್ ಇಷ್ಟ. ಈಗ ಸದ್ಯಕ್ಕೆ ಗಣಪತಿ ವಿಸರ್ಜನೆ ಆಗಿರ್ಬೋದು, ರಸಮಂಜರಿ ಕಾರ್ಯಕ್ರಮಗಳು ಇದರಲ್ಲೆಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ ಬಾಳು ಬೆಳಗುಂದಿ. ಫ್ರೀ ಟೈಮ್ ಸಿಗೋದೇ ಕಡಿಮೆ, ಅಂಥದ್ರಲ್ಲಿ ಮನೆಯವ್ರಿಗೂ ಕೂಡ ಟೈಮ್ ಕೊಡೋಕ್ಕಾಗ್ತಿಲ್ಲ. ಸೊ ಆ ರೀತಿ ಕಂಪ್ಲೀಟ್ ಬ್ಯುಸಿ. ಮತ್ತು ಇದರ ನಡುವೆ ಆಲ್ಬಮ್ ಸಾಂಗ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ಸರಿಗಮಪ ಮುಗಿದ್ಮೇಲೆ ಈಗ ಒಂದು ನಾಲ್ಕು ಸಾಂಗನ್ನು ಬಿಡುಗಡೆ ಮಾಡಿದ್ರು, ಎಲ್ಲವೂ ಕೂಡ ವೈರಲ್ ಆಯಿತು. ಮತ್ತು ಸಿನಿಮಾ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸಿನಿಮಾದಲ್ಲೂ ಕೂಡ ಆಡೋಕ್ಕೆ ಅವಕಾಶಗಳು ಸಿಗ್ತಾ ಇದೆ. ಸೊ ಈ ರೀತಿ ಬ್ಯುಸಿಯಾಗಿರುವಂಥ ಬಾಳು ಬೆಳಗುಂದಿಯ ಒಂದು ಏಳಿಗೆ ಮತ್ತು ಎಲ್ಲವನ್ನೂ ಕೂಡ ನೋಡಿ ಅನುಶ್ರೀಗೆ ತುಂಬಾ ಖುಷಿ ಇದೆ. ಮನೆಗೆ ಊಟಕ್ಕೂ ಕೂಡ ಇನ್ವೈಟ್.